3 ತಿಂಗಳು.
ನೀ ಏನ್ ಜಾಸ್ತಿ ಆಗ್ಬೇಕು, ಕಮ್ಮಿ ಆಗ್ಬೇಕಾ?
ಸರ್.
ಜಾಸ್ತಿ ಆಗ್ಬೇಕು, ಕಡಿಮೆ ಆಗ್ಬೇಕಾ?
ಸರ್, ಹಾಗಂತಾನೆ ರೆವಿನ್ಯೂ.
ಈಗ ನಮ್ಮ ತಾಲೂಕು ಶಾಪ ಇದೆ ಹೇಳ್ಬಿಟ್ಟೆ. ಈಗ ನಿನ್ ಪ್ರಕಾರ ಫೀಲ್ ಆಗ್ತಿದೆಯಲ್ಲ, ಕಮ್ಮಿ ಆಯ್ತು ಸರ್, 56,000 ಕಮ್ಮಿ ಆಯ್ತು ಅಂತಿದ್ದಲ್ಲ.
ಸರ್, ಮೊನ್ನೆ ಕಮಿಷನರ್ ಸರ್ ಬಂದಿದ್ರು ಸರ್. ಬಂದು ಬಾರ್ಡರ್ ಎಲ್ಲ ವಿಸಿಟ್ ಅಲ್ಲ, ಇಲ್ಲ ಸರ್.
ಜಾಸ್ತಿ ಮಾಡಿ ಅಂತ.
ವಿಸಿಟ್ ಮಾಡ್ಕೊಂಡು ಯಾಕೆ ಕಮ್ಮಿ ಆಗಿದೆ, ಏನಾಗಿದೆ ಅಂತ ಬಂದು 10ನೇ ತಾರೀಕು ಬಂದಿದ್ರು.
ಪ್ರೊಡಕ್ಷನ್ ಯಾಕೆ ಕಮ್ಮಿ ಆಗ್ತಿದೆ ಅಂತ.
ಹಾಗಂತಲ್ಲ.
ಅದೇ ಕುಡಿಯೋದು ಯಾಕೆ ಕಮ್ಮಿ ಆಗ್ತಾರೆ, ಪಾಪ ನನ್ನ ಮಕ್ಕಳು ಬಂದು ಕುಡಿಬೇಕು, ಯಾಕೆ ಇವ್ರು ಒಳ್ಳೆತನ ಕುಡಿತಾರೆ ಅಂತ.
ಸ್ಟೇಟಲ್ಲೇ ನಮ್ಮದೇ ಫಸ್ಟ್ ಇದೆ ಸರ್. ಈಗ 40,000, 60,000 ಕೇಸ್ ಕಮ್ಮಿ ಆಗಿದೆ.
ಇದೇ KDP meeting ಅಲ್ಲಿ ಹೇಳಿದೀನಿ, "We are number in Karnataka" ಅಂತ ಹೇಳಿದೀನಿ. ಅಲ್ಲ, "We are number one Karnataka." ನಿಮ್ಗೆ ಅದೇನೋ ನಮ್ ಗೀತಾ ಅವರು ಕಾಲಿಟ್ರು, ಅವಾಗಿಂದ ಯಾರು ಕುಡಿತಾ ಇಲ್ಲ. ಸೀರಿಯಸ್ ಸೀರಿಯಸ್ ಸೀರಿಯಸ್. ಮೊನ್ನೆ ಮೊನ್ನೆ ಬಂದು ಹೆಂಗ್ ಬಂದ್ರು ಅಂತಂದ್ರೆ, ಹೆಂಗಿದಾರೆ ಅಂತಂದ್ರೆ, ಯಾಕೆ ಅವ್ರು ರೈತ ಅಂದ್ರೆ ಫುಲ್ ಕಮ್ಮಿ ಆಗ್ಬಿಟ್ಟಿದೆ. ಅದ್ಯಾಕಂತ ಗೊತ್ತಿಲ್ಲ. ಎಷ್ಟು 56,000 ಕೇಸ್ ಕಮ್ಮಿ ಆಗಿದೆ ಸರ್. ಅಂದ್ರೆ ಸರ್ಕಾರ ಬಂದಿದ್ದಾದ್ಮೇಲೆ ಅವ್ರು ಚೀಪ್ ಮಾಡ್ಬಿಟ್ರು.
ಹೌದು ಸರ್.
ಆಂಧ್ರ ಅದು ಚೀಪ್ ಮಾಡ್ರು. ಜಗನ್ಮೋಹನ್ ರೆಡ್ಡಿ, ಸಾರಿ, ಪವನ್ ಕಲ್ಯಾಣ್ ಬಂದಾದ್ಮೇಲೆ ಅದನ್ನ ಚೀಪ್ ಮಾಡಿದ್ರು. ಇಲ್ಲಿಗೂ ಅದಕ್ಕೂ ವ್ಯತ್ಯಾಸ ಏನ್ ಕಾಣಿಸ್ತಾ ಇಲ್ಲ. ಸೊ ಅದರಿಂದ ಕಮ್ಮಿ ಆಗಿದೆ, ಇಲ್ಲ ಇಲ್ಲ. ಸೊ ನಾನು ಇನ್ನ ಆ ಭಗವಂತನಲ್ಲಿ ತಿರುಪತಿ ದೇವಸ್ಥಾನ ಕೇಳ್ತೀನಿ, ಇನ್ನೂ ಚೀಪ್ ಮಾಡ್ಲಿ ಅವರು ಅಂತ. ಎಲ್ಲಿ ಹೇಳಿ? ಆಂಧ್ರದಲ್ಲಿ ಇನ್ನೂ ಚೀಪ್ ಮಾಡಿ ಅಂತ ಕೇಳ್ತೀನಿ. ಯಾಕೆ ಹೇಳಿ? ಕಡಿಮೆ ಆಗ್ಲಿ ಅಂತ. ಫಸ್ಟ್ ಟೈಮ್ ಒಬ್ಬರಿಗೆ ಶಾಪ ಆಗ್ತಾರೆ ಅಂದ್ರೆ ಕಡಿಮೆ ಆಗ್ಲಿ ಅಂತ, ನಮಗೆ ಕಡಿಮೆ ಆಗ್ಲಿ ಅಂತ. ವಾರ ನಾನು ಬೈಕೊಂಡ್ರು ಪರವಾಗಿಲ್ಲ, ಕಡಿಮೆ ಆಗ್ಲಿ ಅಂತ ಅಂತಲ್ಲ. ಸೊ ರೋಹಿತ್ ಜೊತೆ ಮಾತಾಡಿದ್ರಿ, ಸ್ವಲ್ಪ ಅಟ್ಯಾಕ್ ಟ್ರೈ ಮಾಡಿ. ಸಾಕಷ್ಟು ವಿಚಾರಗಳಲ್ಲಿ, ಸಾಕಷ್ಟು ಹಳ್ಳಿಗಳಲ್ಲಿ ಪಾಪ ಹೆಣ್ಮಕ್ಳು, SC ST ಊರುಗಳಲ್ಲಿ ಎಸ್ಪೆಷಲಿ ಎಸ್ ಎಲ್ಲೆಲ್ಲಿ SC ಕೇರಿ ಜಾಸ್ತಿ ಇರ್ತದೋ 5 ಗಂಟೆಗೆ ಓಪನ್ ಆಗ್ತದೆ. ಎಷ್ಟು ಗಂಟೆಗೆ? 5 ಗಂಟೆಗೆ. ಆ ಶಾಪ ನಮ್ಗೆ ತಟ್ಟುತ್ತೆ ಸರ್, ಅದನ್ನ ಮಾಡಕ್ ಹೋಗ್ಬಿಡಿ ರೋಹಿತ್.
ಹಳ್ಳಿಗಳಲ್ಲಿ 7 ರುಪೀಸ್ ಇದೆ, ಟೌನಲ್ಲಿ 6 ರೂಪಾಯಿ 60 ಪೈಸೆ, 30 ಪೈಸೆ ಇದೆ ಸರ್. ಹಾಗಾಗಿ ಅದು ರೇಟ್ ಜಾಸ್ತಿ ಇದೆ. ಇದು ಸರ್ಕಾರ ಮಟ್ಟದಲ್ಲಿ ಒಂದು ಸ್ವಲ್ಪ ಚರ್ಚೆ ಆಗ್ತದೆ ಸರ್.
ಗೊತ್ತಾಯ್ತಾ? ಈಗ ಅವ್ರು ಕೊಡ್ತಾ ಇರೋದಕ್ಕೂ ಇವ್ರಕ್ಕೂ ತುಂಬಾ ಅಜಗಜಾಂತರ ವ್ಯತ್ಯಾಸ ಇದೆ. ಅವರು ಅನಾದಿ ಕಾಲದಲ್ಲಿ ಅನಿಸ್ಕೊಂಡ್ಬಿಟ್ಟು ಈ ರೇಟಲ್ಲಿ ಯಾವ್ದು ಹಳ್ಳಿ ಕಡೆ ಯಾರು ಕೊಡ್ತಾರೆ? ನಾಟಿ ಕೋಳಿ 800 ರೂಪಾಯಿ ಕೆಜಿ ಕೇಳೋದು ಕೊಡ್ತಾರೆ ನಾವು ಹಳ್ಳಿ ಕಡೆ, ಅದಲ್ಲ? ಯಾರು ಕೂಡ ಕೊಡ್ತಾರೆ ಇಲ್ಲ ಇವಾಗ ಕರ್ಕೊಂಡು ಹೋಗ್ಬಿಟ್ಟು, ಅದಲ್ಲ? ಅದು ಸ್ವಲ್ಪ ಸೀರಿಯಸ್ ಆಗಿ ನೀನು ಆಕ್ಷನ್ ತಗೊಳ್ಳೋದಕ್ಕೆ ಒಂದು ಪ್ಲಾನ್ ಮಾಡ್ತೀನಿ.
ನಾನು ಹೇಳ್ತೀನಿ ಸರ್. ಸರ್, ನಾವು ಸುಮಾರು 1.5 ತಿಂಗಳಿಂದ ಹೇಳ್ತಾ ಇದ್ದೀವಿ ಸರ್, ರೇಟ್ ರಿವೈಸ್ ಮಾಡ್ತೀನಿ, ರಿವೈಸ್ ಮಾಡ್ತೀನಿ ಸರ್.
ಇಲ್ಲ.
ಕೊಡ್ಲೇಬೇಕು ಸರ್.
ಮಹೇಶ್,
ನಮ್ಗೆ ಏನ್ ಮಾಡಿದ್ದಾರೆ ಅಂದ್ರೆ ವಾರದ 6 ದಿನಗಳು ಕೊಡಬೇಕು ಮೊಟ್ಟೆ ಅಂತ ಹೇಳಿದ್ದಾರೆ ಸರ್.
ಇವ್ರದ್ದು ಯಾರ್ದು ಹೆಸರು?
ಟೀಚರ್ಸು ಕೈಯಿಂದ ಹಾಕಿ ತರ್ತಿದ್ದಾರೆ ಸರ್. ಸರ್, ನಿನ್ನೆ ಶನಿವಾರ ಸರ್, ತಾಯ್ಲೂರಲ್ಲಿ ಒಂದು ಸ್ಕೂಲಲ್ಲಿ ಬಾಳೆಹಣ್ಣು ತಂದ್ಬಿಟ್ಟಿದ್ರು. ಬಟ್ ನಮ್ಗೇನು ಕಾನೂನು ಹೇಳುತ್ತೆ, ಮೊಟ್ಟೆನೇ ಕೊಡಬೇಕು ಅಂತ. ನಾನೇ ಹೋದೆ, ನಾಲ್ಕು ಅಂಗಡಿಯಲ್ಲಿ ಕೇಳಿದ್ದೀನಿ ಸರ್, 7 ರುಪೀಸ್ಗಿಂತ ಕಡಿಮೆ ಇಲ್ಲ. 7 ರುಪೀಸ್ ಆದ್ರೂ ಕೂಡ ಕೊಂಡು ಕೊಟ್ಟು ಬಂದಿದ್ದೀನಿ.
ನಾನೇ ಮಾಡಿಸ್ಕೊಂಡ್ಬಂದೆ. ಅಷ್ಟು ಸಫಿಷಿಯೆಂಟ್ ಆಗಿ ವರ್ಕ್ ಮಾಡ್ತೀವಿ. ನಮ್ಮ ಆನಂದ್ ಬಗ್ಗೆ ವಿಶೇಷವಾಗಿ ಹೇಳ್ಬೇಕಂದ್ರೆ, ಎಲ್ಲ ಅಧಿಕಾರಿಗಳು ಈ ತರ ಅಧಿಕಾರಿ ನಮ್ಗೆ ಸಿಕ್ಬಿಟ್ರೆ, ಇನ್ನೊಂದು 10 ಅಧಿಕಾರಿಗಳು ಸಿಕ್ಬಿಟ್ರೆ ದೊಡ್ಡ ಮಟ್ಟಕ್ಕೆ ನಾವು
ನಿಮ್ಮ ಧ್ವನಿ ಎತ್ತಬೇಕು. ಶಿಕ್ಷಕರಿಂದ ಈ ಬಿಸಿಯೂಟದಿಂದ ಶಿಕ್ಷಕರು ಬೇರೆ ಮಾಡ್ತಾರೆ.
ಹ?
ಈ ಬಿಸಿಯೂಟದಿಂದ ಶಿಕ್ಷಕರು ಬೇರೆ ಮಾಡ್ತಾರೆ. ಇಡೀ ಜೀವನ ಅವ್ರದ್ದು ಅರ್ಧ ಅರ್ಧ ದಿನ ಅರ್ಧ ದಿನ ಮೊಟ್ಟೆ ಹಿಂಗ್ ಹೋಗಿದೆ, ಇಲ್ಲಿ ಹೋಗಿದೆ, ಅದನ್ನೇ ಅಬ್ಸರ್ವ್ ಮಾಡ್ತಾ ಇದ್ದಾರೆ.
ಅಂದ್ರೆ ಟೀಚರ್ಸು ತರಕಾರಿ ತರೋದು, ಮೊಟ್ಟೆ ತರೋದು, ಬೇಯಿಸೋದು, ಹಾಕ್ಸೋದೇ ಸರಿ ಹೋಗಿದೆ ಸರ್.
ಅವ್ರು ಬೇಯಿಸ್ಕೊಂಡು ಅವರಿಗೆ ಶಿಕ್ಷಣ ಬೇಕು.
ನಮ್ಮ BO ಇನ್ನೊಂದು ಹೇಳ್ಬೇಕು, ಅವ್ರು ಬೈಕೊಂಡ್ರು ಪರವಾಗಿಲ್ಲ. ಅಲ್ಲಿ ಶಿಶಿಗೂ ಸಿಂಡಿಕೇಟ್ ಸ್ಕೂಲಲ್ಲಿ ಈ ಪತ್ತು ಈ ಮೇಸ್ಟ್ ನಾಡಿಕೊಟ್ಟೆ, ರೇಪು ಈ ಮೇಡಮ್ ನಾಡಿಕೊಡೆ ಒಂದೇ ಪಾಯಿಂಟ್. ಮಧ್ಯಾಹ್ನ ಊಟ ಅಡಿಗೆ ಮಕ್ಕಳಿಗಲ್ಲ. ಸಿಂಗ್ ಕುಮಾರ್ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೆ ಸರ್. ಆ ಮನುಷ್ಯ ನೈಟ್ ನೈಟ್ ಇಲ್ಲದೆ ಹೋಗ್ಬಿಟ್ಟ. ದಯವಿಟ್ಟು ನಿಮ್ಗೆ ಒಂದು ಎಕ್ಸ್ಪೀರಿಯನ್ಸ್ ಇದೆ, ಏನೋ ಒಂದು ಸರ್ವಿಸ್ ಮಾಡ್ಬೇಕಂತ ಮನಸ್ಸಿದೆ. ವಿಶೇಷವಾಗಿ ಗಮನ ನನ್ನ ತಾಲೂಕು ಬಗ್ಗೆ ಇರಲಿ ಅಂತ ಒಬ್ಬ ಶಾಸಕನಾಗಿ ತಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ತೀನಿ. Thank you very much. So ಇನ್ನೊಂದು ವಿಶೇಷವಾಗಿ ತಾಲೂಕು ನಮ್ಮ ತಹಸೀಲ್ದಾರಲ್ಲಿ ಕೂಡ ಒಂದು ಬೇಗ ತಮ್ಮ ಕಾನೂನ ಅಡಿಯಲ್ಲಿ ಕಾಲಾವಧಿಯಲ್ಲಿ ಏನೇನ್ ಮಾಡಕ್ಕಾಗುತ್ತೋ ಅದನ್ನ ಖಂಡಿತವಾಗ್ಲೂ ಮಾಡಿ. ಇನ್ನೊಂದು ವಿಶೇಷವಾಗಿ ತಮ್ಮಲ್ಲಿ ನಾನು ಮನವಿ ಮಾಡ್ಕೊತೀನಿ. The first week, the Monday, month first week, Monday first week ಯಾವ್ದು ಬರ್ತದೋ ಆ ಮಂಡೇ ನಿಮಗೆ ವರ್ಕಿಂಗ್ ಡೇ, ತಾವೆಲ್ಲ ಆಫೀಸಾಗಿರ್ತೀರಿ. ನಾನು ಮತ್ತು ತಹಸೀಲ್ದಾರ್ ಅವರು ಪಬ್ಲಿಕ್ ಮೀಟಿಂಗ್ಸ್ ನ ಕಂಡಕ್ಟ್ ಮಾಡ್ಬೇಕು ಅನ್ಕೊಂಡಿದೀವಿ, ಪಬ್ಲಿಕ್ ರಿವ್ಯೂಸ್ ಕಂಡಕ್ಟ್ ಮಾಡ್ಬೇಕಂತಿದೀವಿ. ಸೊ ಅದಕ್ಕೆ ನಿಮಗೆ ಒಂದು ದಿವಸ, ತಿಂಗಳಿಗೆ ಒಂದು ದಿವಸ ನಿಮ್ಮ ಫುಲ್ ಡೇ, ಅಂದ್ರೆ ಫುಲ್ ಡೇ ನಮ್ಮ ಅವೈಲಬಲ್ ಸಿಕ್ಕಿದ್ರೆ ಅದನ್ನ ನಾವು ಟೈಮ್ ಟೇಬಲ್ ಸೆಟ್ ಮಾಡಿಕೊಂಡು ಜನಸಂಪರ್ಕ ವೇದಿಕೆ ಅಂದ್ರೆ ಏನು ತಾಲೂಕು ಆಫೀಸಲ್ಲೇ ಸಮಸ್ಯೆಗಳನ್ನ ಆಲಿಸೋದಕ್ಕೆ ನಾನೊಂದು ಡೇಟ್ ನ ವಿಶ್ ಮಾಡ್ಬೇಕಂತಿದ್ದೀನಿ. ವರ್ಕಿಂಗ್ ಸ್ಟೇಟ್ ನ ಸ್ವಲ್ಪ ಚೇಂಜ್ ಮಾಡ್ತಾ ಇದ್ವಿ, ಯಾಕಂದ್ರೆ ನಮಗೂ ಅವಧಿ 2 ವರ್ಷ 6 ತಿಂಗಳಿದೆ ಸವನ ಸಮಯ ಇವ್ರು ಹೇಳ್ದಂಗೆ. ಸೊ ಅದರಿಂದ ಆ ಜನಸಂಪರ್ಕ, ಜನನ ಅತಿಯಾಗಿ ಭೇಟಿ ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನ ನಾನು ತಹಸೀಲ್ದಾರ್ ಮತ್ತು ಇವರು ಸೇರಿ ದಿನ ಕಾರ್ಯಕ್ರಮ ಹಾಕೋಬೇಕಂತಿದ್ವಿ. ಎಲ್ಲ ತಾಲೂಕು ಅಧಿಕಾರಿಗಳು ಕೂಡ ಸಂಬಂಧಪಟ್ಟಂಗೆ ನಾವು ಅದನ್ನ ಕಳಿಸ್ತೀವಿ, ಇಂಥ ವಾರ ಇರ್ಬೇಕು ಅಂತ. ಅವ್ರು ಸಂಬಂಧಪಟ್ಟಂಗೆ ಅಲ್ಲೇ ಸ್ಪಾಟ್ ಕ್ಲಿಯರ್ ಮಾಡ್ತಕ್ಕಂಥ ಸಮಸ್ಯೆಗಳಿಗೆ ಕಾರ್ಯಕ್ರಮ ಮಾಡ್ಕೊಂತ ಇದ್ವಿ. ಅದಕ್ಕೆ ನೀವು ಸ್ಪಂದಿಸ್ಬೇಕು ಅಂತ ನಾನು ಕೇಳಿ ಆಗ್ಬೋದಲ್ಲ? Thank you, thank you.